ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ನಾನು ಶ್ವೇತಾ ದಾವಣಗೆರೆ. ಸ್ನೇಹಿತರೆ, ಈ ಭೂಮಿಯ ಸೃಷ್ಟಿಯಾದ ಮೇಲೆಯೋ ಅಥವಾ ಮನುಷ್ಯ ಅನ್ನೋ ಜೀವಿ ಸೃಷ್ಟಿಯಾದ ನಂತರವೋ ನಾಟ್ಯ ಅನ್ನೋದು ಉದಯಿಸಿರ್ಬೋದು ಅನ್ನೋ ಕಲ್ಪನೆ ನಮ್ಮೊಳಗೆ ಮೂಡುತ್ತೆ. ಇನ್ನು ಈ ಪ್ರಕೃತಿ ಕಲಿಸುವಷ್ಟು ಪಾಠ ಬಹುಶಃ ಮತ್ತಿನ್ಯಾರೂ ಕಲಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪ್ರಕೃತಿಯ ಮಾತಿಗೆ ಕಿವಿ ಕೊಡಬೇಕು. ಇನ್ನು ಹರಿಯುವ ಜರಿಯು ತಾಳ ಕಲಿಸುತ್ತೆ, ಬೀಸುವ ಗಾಳಿಯು ತಲೆ ದೂಗಿಸುತ್ತೆ. ಅಷ್ಟೇ ಯಾಕೆ, ಮಿಂಚು ಸಿಡಿಲ ಆರ್ಭಟವು ನೃತ್ಯದ ಮೂಲದಂತೆಯೇ ಭಾಸವಾಗುತ್ತೆ. ಮೈಮರೆತು ನರ್ತಿಸಿದರೆ ಅದೆಷ್ಟೋ ಸಮಾಧಾನ, ಮನಸ್ಸಿಗೆ ಮುದ ನೀಡುವಂಥದ್ದು ಬೇರ್ಯಾವುದೂ ದೊರೆಯಲಾರದು ಅನ್ನೋದು ಪ್ರತಿಯೊಬ್ಬರ ವಿವೇಚನೆ. ಅಷ್ಟಕ್ಕೂ ನೃತ್ಯ ಅನ್ನೋದು ಶುರುವಾಗಿದ್ದು ಹೇಗೆ, ನೃತ್ಯದ ನಾನಾ ಪ್ರಕಾರಗಳು ಹುಟ್ಕೊಂಡಿದ್ದು ಹೇಗೆ ಅನ್ನೋದರ ಕುರಿತಾಗಿ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹಿಂದಿನಿಂದಲೂ ಮಾನವನಿಗೆ ತನ್ನೊಳಗಿನ ಭಾವನೆಗಳನ್ನು ಹೊರಹಾಕಲು ಸಂಗೀತದಂತೆಯೇ ಒದಗಿ ಬಂದಿರುವ ಮತ್ತೊಂದು ಮಾಧ್ಯಮವೆಂದರೆ ಅದು ನೃತ್ಯ. ಇಂದಿಗೂ ಮುಗ್ಧ ಹಳ್ಳಿಗರು ಸುಗ್ಗಿಯ ಕಾಲದಲ್ಲಿ ಪ್ರಕೃತಿ ದೇವತೆಗಳಿಗೆ ತಮ್ಮ ಕೃತಜ್ಞತೆ ಸಲ್ಲಿಸಲು ಮಾಡುವ ಜನಪದ ಕುಣಿತಗಳು ಇದಕ್ಕೊಂದು ಉದಾಹರಣೆ ಅಂತ ಹೇಳ್ಬೋದು. ಬಹುತೇಕ ಸಮಾಜಗಳಲ್ಲಿ ಸಾಮಾಜಿಕ ಸಂದರ್ಭಕ್ಕನುಗುಣವಾಗಿ ಅದರದ್ದೇ ಆದ ನಿರ್ದಿಷ್ಟ ನೃತ್ಯಗಳಿವೆ. ಶಿವ ಪಾರ್ವತಿಯರೇ ಭಾರತೀಯ ನಾಟ್ಯದ ಆದಿಜನಕರು ಎಂದು ಪರಿಗಣಿಸಲಾಗಿದೆ. ಗಣಪತಿ, ಶ್ರೀಕೃಷ್ಣ, ನಂದಿ, ಶೃಂಗಿ, ಸರಸ್ವತಿ ಇವರೆಲ್ಲರೂ ನಾಟ್ಯಪ್ರಿಯರೇ ಅನ್ನುತ್ತೆ ಶಾಸ್ತ್ರ. ಇನ್ನು ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತರಲ್ಲಿ ಶಾಸ್ತ್ರ ದೇವನು ರಚಿಸಿದ ಸಂಗೀತ ರತ್ನಾಕರವು ನರ್ತನ ಕಲೆಯನ್ನ ನಾಟ್ಯವೇದ ಎಂದು ಕರೆಯುತ್ತದೆ. ಅದರ ಪ್ರಕಾರ ಈ ನಾಟ್ಯ ವೇದವನ್ನ ಭರತ ಋಷಿಯು ಸೃಷ್ಟಿಕರ್ತ ಬ್ರಹ್ಮನಿಂದಲೇ ಉಪದೇಶ ಪಡೆದು ಅದನ್ನ ಕೈಲಾಸದಲ್ಲಿ ಸ್ವಯಂ ಶಿವನ ಮುಂದೆ ಪ್ರದರ್ಶಿಸುತ್ತಾನೆ. ಆಗ ಹಿಂದೆ ತಂಡುಮುನಿಗೆ ತಾಂಡವ ನೃತ್ಯವನ್ನು ಕಲಿಸಿದ್ದ ಶಿವ ಅದನ್ನು ಆತನ ಮೂಲಕ ಭರತನಿಗೂ ಬೋಧಿಸುತ್ತಾನೆ.
ಅನಂತರ ಶಿವನ ಮಡದಿಯಾದ ಪಾರ್ವತಿಯು ಸ್ತ್ರೀಯರಿಗೆ ವಿಶೇಷವಾಗಿ ಸೂಕ್ತವಾದ ಲಾಸ್ಯ ನೃತ್ಯವನ್ನು ಬಾಣನ ಮಗಳಾದ ಉಷೆಗೆ ಕಲಿಸುತ್ತಾಳೆ. ನೃತ್ಯದ ಕಲೆ ವಿಜ್ಞಾನಗಳು ವಿಶ್ವದಲ್ಲಿ ಹುಟ್ಟಿ ಪಸರಿಸಿದ್ದು ಹೀಗೆ ಎನ್ನುವುದು ಪಾರಂಪರಿಕ ದೃಷ್ಟಿ. ವಿವಿಧ ಸಂಗೀತ ವಾದ್ಯಗಳ ಜೊತೆಯಲ್ಲಿ ನೃತ್ಯದ ಬಗ್ಗೆಯೂ ವೇದದಲ್ಲಿ ಉಲ್ಲೇಖಗಳಿವೆ. ಕ್ರಿಸ್ತಪೂರ್ವ ಮೂರು ಸಾವಿರದಲ್ಲಿ ಸಿಂಧೂ ನದಿ ನಾಗರಿಕತೆಯ ಉತ್ಖನನಗಳಲ್ಲಿ ನೃತ್ಯ ಭಂಗಿಯ ಕಲಾಕೃತಿಗಳು ಸಿಕ್ಕಿರುವುದು ನೃತ್ಯದ ಪ್ರಾಚೀನತೆ ಹಾಗೂ ಭಾರತದ ಪುರಾಣ ಕಥೆಗಳಿಗೆ ಪುಷ್ಟಿ ನೀಡುತ್ತವೆ. ರಾಮಾಯಣ ಮಹಾಭಾರತಗಳಲ್ಲಿ ನಾಟ್ಯವು ವ್ಯಾಪಕ.
ಲೋಕಪ್ರಿಯ ಕಲೆಯೆಂಬ ಸೂಚನೆಗಳಿವೆ. ಮೌರ್ಯ ಚಕ್ರವರ್ತಿಗಳ ಕಾಲದಿಂದಲೂ ದೊರೆತ ಪ್ರೋತ್ಸಾಹದಿಂದಾಗಿ ನೃತ್ಯಕಲೆ ಅಗಾಧ ಪ್ರಮಾಣದಲ್ಲಿ ಬೆಳೆಯಿತು. ದೇವದಾಸಿ ಪದ್ಧತಿ ಕೂಡ ಅದರ ದುಷ್ಪರಿಣಾಮಗಳೇನೇ ಇದ್ದರೂ ನಾಟ್ಯದ ಅಭಿವೃದ್ಧಿಗೆ ನೆರವಾಯಿತು. ನಾಟ್ಯಕಲೆಯ ಕುರಿತಾದ ಗ್ರಂಥಗಳೆಂದರೆ ಭರತನ natyashastra ಮತ್ತು ನಂದಿಕೇಶನ ಭರತಾರ್ಣವ ಹಾಗೂ ಅಭಿನಯ ದರ್ಪಣ ಕೃತಿಗಳು. ಈ ಇಬ್ಬರು ಗ್ರಂಥಕರ್ತರು ಭಾರತೀಯ ನೃತ್ಯ ಕಲೆಗಳ ಪೌರಾಣಿಕ ವ್ಯಕ್ತಿಗಳು. ಈಗ ಉಪಲಭ್ಯವಿರುವ natyashastra ವು ಬಹುಶಃ ಮೂಲಕೃತಿಯಲ್ಲ. ಅದರ ಮೇಲೆ ಅಭಿನವ ಗುಪ್ತನು ಬರೆದ ಅಭಿನಯ ಭಾರತಿ ಎಂಬ ಟೀಕಾ ಗ್ರಂಥವೂ ಸಿಕ್ಕಿದೆ. ಆದರೆ ಅದು ತುಣುಕುಗಳಲ್ಲಿ ಮಾತ್ರ. ಅಂತಃಕರಣದ ಆಪ್ತ ಭಾವನೆಗಳ ಬಾಹ್ಯ ಅಭಿವ್ಯಕ್ತಿಯಲ್ಲೇ ನಾಟ್ಯಕಲೆಯ ಸತ್ವ ಅಡಗಿದೆ. ಇದನ್ನು ಅಭಿನಯ ಅಂದರೆ ಅಂಗಾಂಗಗಳ ಲಯಬದ್ಧ ಚಲನೆಯ ವಿವಿಧ ರೀತಿಯ ಕಣ್ಣಿನ ಮತ್ತು ಮುಖದ ಭಾವಗಳ ಹಾಗೂ ಮುದ್ರೆಗಳ ಮೂಲಕ ಸಾಧಿಸಲಾಗುತ್ತೆ. ಆಯಾ ಸಂದರ್ಭಕ್ಕೆ ಅನುಗುಣವಾದ ವೇಷಭೂಷಣ ಮತ್ತು ವಾದ್ಯಗೋಷ್ಠಿ ಸಹಿತವಾದ ಸಂಗೀತಗಳು ನೃತ್ಯಕ್ಕೆ ಚೆನ್ನಾಗಿ ಕಳೆಗಟ್ಟಿಸುತ್ತವೆ. ಸಾಮಾನ್ಯವಾಗಿ ನೃತ್ಯದ ವಸ್ತುಗಳೆಂದರೆ ರಾಮಾಯಣ, ಭಾರತಗಳ ಮತ್ತು ಪುರಾಣಗಳ ಪ್ರಸಂಗಗಳು. ಇಂದಿಗೂ ಪ್ರಚಲಿತವಿರುವ ಪ್ರಮುಖ ನೃತ್ಯ ಪರಂಪರೆಗಳೆಂದರೆ ಭರತನಾಟ್ಯ, ಕಥಕ್, ಕಥಕ್ಕಲಿ, ಕುಚುಪುಡಿ, ಮಣಿಪುರಿ, ಒಡಿಸ್ಸಾ ನಾಟ್ಯ, ಸತಿಯ ನಾಟ್ಯ ಮತ್ತು ಯಕ್ಷಗಾನ. ಅದರಲ್ಲಿ ಮೊದಲನೆಯದ್ದು ಅಂದರೆ ಅತಿ ಪ್ರಾಚೀನವಾದ ಭರತನಾಟ್ಯ. ಭರತನಾಟ್ಯವೆಂಬುದು ಋಷಿ ಭರತನು ಬೋಧಿಸಿದಂಥ ನೃತ್ಯದ ಕಲೆ ಮತ್ತು ವಿಜ್ಞಾನ. ಇದು ದಕ್ಷಿಣ ಭಾರತದಲ್ಲಿ ಬಹು ಹೆಚ್ಚು ಪ್ರಚಲಿತವಾಗಿದ್ದು ಶತಮಾನಗಳಿಂದಲೂ ಸಂರಕ್ಷಿತವಾಗಿದೆ. ವಿಜಯನಗರ ಸಾಮ್ರಾಜ್ಯದ ಪತನಾನಂತರ ಭರತನಾಟ್ಯ ಪಟುಗಳು ತಂಜಾವೂರ್ಗೆ ವಲಸೆ ಹೋಗಿ ಅಲ್ಲಿ ಅದನ್ನು ಮತ್ತಷ್ಟು ಬೆಳೆಸಿದರು. ಭ ರ ಥ ಎಂಬ ಶಬ್ದವನ್ನು ಭಾವ, ರಸ, ತಾಳಗಳ ಸಂಕ್ಷಿಪ್ತ ರೂಪವೆಂದು ಕೂಡ ಉಲ್ಲೇಖಿಸಲಾಗಿದೆ. ಭರತನಾಟ್ಯವೀಗ ಸದಿರಾ ನಾಟ್ಯ, ಭಾಗವತ ಮೇಳ ಹಾಗೂ ಕುರವಂಜಿ ಎಂಬ ಮೂರು ಪರಂಪರೆಗಳಾಗಿ ಕವಲೊಡೆದಿದೆ. ಸದಿರಾ ನಾಟ್ಯ ಹೆಚ್ಚಾಗಿ ದೇವದಾಸಿಯರಲ್ಲಿ ರೂಢಿಯಲ್ಲಿತ್ತು. ಹಿನ್ನೆಲೆಯಲ್ಲಿ ಕರ್ನಾಟಕಿ ಧಾಟಿಯಲ್ಲಿ ಹಾಡುತ್ತಿದ್ದ ಪ್ರಣಯ ಗೀತೆಗಳು ಹಾಗೂ ಪಾದಕೌಶಲ್ಯಕ್ಕೆ ಒತ್ತು ಕೊಡುವಂತಹ ನೃತ್ಯ ಇದರ ಮುಖ್ಯ ಲಕ್ಷಣಗಳು. ಕೃಷ್ಣಲೀಲೆಗಳನ್ನು ಬಣ್ಣಿಸುವ ಸಂಸ್ಕೃತ ಶ್ಲೋಕ ಗೀತೆಗಳು ಅಭಿನಯಕ್ಕೆ ವಸ್ತುವನ್ನೊದಗಿಸುತ್ತಿದ್ದವು. ತಿಲ್ಲಾಣದೊಂದಿಗೆ ಅಂದರೆ ತಾಳ ವಾದ್ಯಗಳ ಶಬ್ದವನ್ನು ಅನುಕರಿಸುವ ಸಂಗೀತ ರಚನೆಗಳೊಂದಿಗೆ ಗೋಷ್ಠಿ ಮುಗಿಯುತ್ತಿತ್ತು.
ಭಾಗವತ ಮೇಳಗಳೆಂದರೆ ಧಾರ್ಮಿಕ ಕಥಾವಸ್ತುಗಳನ್ನು ಆಧರಿಸಿದ ನೃತ್ಯ ನಾಟಕಗಳು. ಸಾಮಾನ್ಯವಾಗಿ ದೇವಾಲಯಗಳಲ್ಲಿ ಇವುಗಳ ಪ್ರದರ್ಶನ. ಕುರವಂಜಿಯಲ್ಲಿ ನರ್ತಕಿಯು ಅಥವಾ ನರ್ತಕನು ತನ್ನ ಇಷ್ಟ ದೇವನನ್ನು ಅರಸುತ್ತಿರುವ ಜೀವಾತ್ಮನನ್ನ ಪ್ರತಿನಿಧಿಸುತ್ತಾಳೆ. ದೇವಾಲಯದಲ್ಲಿ ಪೂಜಿಸಲ್ಪಡುವ ದೈವವೇ ಆತನ ಇಷ್ಟ ದೇವತೆ. ಇದು ಕೂಡ ದೇವಸ್ಥಾನಗಳಲ್ಲೇ ನೆರವೇರುವ ಒಂದು ಧಾರ್ಮಿಕ ನಾಟ್ಯ ಪ್ರಕಾರ. ಇನ್ನು ನಂತರದ್ದು ಕಥಕ್. ಈ ಪ್ರಕಾರದ ಉಗಮವಿದ್ದದ್ದು ರಾಜಸ್ಥಾನ. ಉತ್ತರ ಪ್ರದೇಶಗಳಲ್ಲಿ ಪ್ರಚಲಿತವಿದ್ದ ಭಕ್ತಿ ಪ್ರಧಾನ ನೃತ್ಯಗಳಲ್ಲಿ. ಅವುಗಳಲ್ಲಿ ಕೃಷ್ಣ ಭಕ್ತರು ಕೃಷ್ಣಲೀಲೆಗೆ ಸಂಬಂಧಿಸಿದ ಭಜನೆಗಳನ್ನು ಹಾಡಿಕೊಂಡು ಅವುಗಳ ಭಾವಕ್ಕೆ ತಕ್ಕಂತೆ ನರ್ತಿಸ್ತಾ ಇದ್ರು. ಕಥಕ್ ನೃತ್ಯವು ಜೈಪುರ ಅಂದರೆ ರಾಜಸ್ಥಾನ ಹಾಗೂ ಲಕ್ಷ್ಮಿ ಅಂದರೆ ಉತ್ತರ ಪ್ರದೇಶ ಶೈಲಿಗಳೆಂದು ಎರಡಾಗಿ ಕವಲೊಡೆದಿದೆ. ಸೂಕ್ಷ್ಮತೆ, ವೇಗಗಳು ಜೈಪುರ ಸಂಪ್ರದಾಯದ ಲಕ್ಷಣಗಳಾಗಿದ್ದರೆ ಅಭಿನಯ, ಗಾಂಭೀರ್ಯಗಳು ಲಕ್ಷ್ಮೀ ಶೈಲಿಯ ಹೆಗ್ಗಳಿಕೆ. ಇನ್ನು ನಂತರ ಇರೋದು ಕಥಕ್ಕಲಿ. ಇದು ಕೇರಳ ಮತ್ತು ಮಲಯಾಳ ಸಂಸ್ಕೃತಿಯ ಒಂದು ವಿಶೇಷ. ಇದು ಪೌರಾಣಿಕ ವಸ್ತುಗಳನ್ನು ಆಧರಿಸಿದ ಜನಪದ ನೃತ್ಯಗಳಿಂದ ಉಗಮಗೊಂಡಿರುವಂತೆ ತೋರುತ್ತದೆ. ಕೊಟ್ಟು, ರಾಮನಾಟಂ ಮತ್ತು ಕೃಷ್ಣನಾಟಂ ಇವು ಕಥಕ್ಕಲಿಯ ಮೂರು ಪ್ರಭೇದಗಳು. ಕೊಟ್ಟು ನೃತ್ಯವು ಕೇರಳದ ಚಾಕ್ಯಾರ್ ಸಮುದಾಯದವರ ಹೆಮ್ಮೆಯ ಸ್ವತ್ತಾಗಿದ್ದು ಉತ್ಸವಗಳಲ್ಲಿ ಅದನ್ನು ದೇವಸ್ಥಾನಗಳಲ್ಲಿ ಪ್ರದರ್ಶಿಸಲಾಗುತ್ತಿತ್ತು. ಪೌರಾಣಿಕ ಪ್ರಸಂಗಗಳು ಇಲ್ಲವೇ ಚರಿತೆಯ ಪ್ರಸಿದ್ಧ ಘಟನೆಗಳು ಇದರ ವಸ್ತುವಾಗಿರುತ್ತಿತ್ತು. ಉಳಿದೆರಡು ಶೈಲಿ ವಿವರಗಳಲ್ಲಿ ತದ್ವತ್ತಾಗಿವೆ. ಆದರೆ ಅವು ಕ್ರಮವಾಗಿ ಶ್ರೀರಾಮನ ಹಾಗೂ ಶ್ರೀಕೃಷ್ಣನ ಜೀವನ ಪ್ರಸಂಗಗಳನ್ನು ನಿರೂಪಿಸುತ್ತವೆ ಎಂಬುದೊಂದೇ ಅಂತರ. ಕಥಕ್ಕಲಿಯಲ್ಲಿ ನರ್ತಕನು ಮಾತನಾಡುವುದಾಗಲಿ ಹಾಡುವುದಾಗಲಿ ಇಲ್ಲ. ತಮ್ಮೆಲ್ಲ ಭಾವಗಳನ್ನು ಅವರು ಅಭಿನಯದಲ್ಲೇ ತೋರಿಸ್ಬಿಡ್ತಾರೆ. ಕಥಾವಸ್ತುಗಳು ಯಾವಾಗಲೂ ಹಿಂದೂ ಪುರಾಣ ಸಾಹಿತ್ಯದಿಂದ ಆಯ್ಕೆಯಾಗಿರುವಂಥದ್ದು. ಆಯಾ ಪಾತ್ರದ ಸ್ವಭಾವಕ್ಕೆ ತಕ್ಕಂತೆ ಸಾತ್ವಿಕವೋ ರಾಜಸಿಕವೋ ಇಲ್ಲವೇ ತಾಮಸಿಕವೋ ಎಂಬಂತೆ ಅದರ ವಸ್ತ್ರಾಭರಣಗಳ ಬಣ್ಣಗಳು ನಿರ್ಧರಿತವಾಗುತ್ತವೆ. ಕಥಕ್ಕಲಿ ನೃತ್ಯಗೋಷ್ಠಿಗಳನ್ನು ಬಯಲಿನಲ್ಲಿ, ಅದರಲ್ಲೂ ತಿಂಗಳ ಬೆಳಕಿನಲ್ಲಿ ನಡೆಸುವುದು ವಾಡಿಕೆ. ಅಂದಿನ ಪ್ರಸಂಗದ ಬಗ್ಗೆ ಘೋಷಣೆ ಮಾಡುವುದು, ತೆರೆಯ ಹಿಂದೆ ನಾಂದಿ ಶ್ಲೋಕಗಳನ್ನು ಹಾಡುವುದು, ಮದ್ದಾಳೆ ಬಾರಿಸುವುದು, ಮೊದಲ ನರ್ತಕನ ಪ್ರವೇಶ, ಹಿನ್ನೆಲೆಯಲ್ಲಿ ಕಥೆಯ ನಿರೂಪಣೆ, ವಿವಿಧ ಪಾತ್ರಧಾರಿಗಳಿಂದ ನರ್ತನ, ಅಭಿನಯ, ಅವರ ಸಂಭಾಷಣೆಯ ಹಿನ್ನೆಲೆಯಲ್ಲಿ ವಾಚನ ಮಾಡುವುದು, ಇವೆಲ್ಲವೂ ಕಥಕ್ಕಲಿ ಕಾರ್ಯಕ್ರಮದ ವಿವಿಧ ಅಂಶಗಳು. ಇನ್ನು ಕೂಚುಪುಡಿಯ ಉಗಮದ ಬಗ್ಗೆ ಗಮನಿಸಿದರೆ ಇದು ಆಂಧ್ರ ಪ್ರದೇಶಕ್ಕೆ ವಿಶಿಷ್ಟವಾದ ನೃತ್ಯ. ವಿಜಯನಗರ ಸಾಮ್ರಾಜ್ಯದ ಉತ್ತುಂಗದ ಕಾಲದಲ್ಲಿ ಇದು ಪ್ರವರ್ಧಮಾನವಾಗಿತ್ತು. ಸಾತ್ವಿಕ ಭಾವಾಭಿವ್ಯಕ್ತಿಗೂ ಅಭಿನಯಕ್ಕೂ ಪ್ರಸಿದ್ಧವಾದದ್ದು ಕುಚುಪುಡಿ.
ಕಥಾವಸ್ತುಗಳು ಹೆಚ್ಚಾಗಿ ಹದಿನೇಳನೇ ಶತಮಾನದ ಸಿದ್ಧಾಂತರ ಯೋಗಿಗಳ ಬ್ರಹ್ಮಕಲ್ಪಂ ಹಾಗೂ ಪಾರಿಜಾತಂ ಎಂಬ ಕೃತಿಗಳನ್ನು ಆಧರಿಸಿರುತ್ತವೆ. ಒಬ್ಬ ಗೊಲ್ಲ ಹೆಂಗಸಿಗೂ ಒಬ್ಬ ಬ್ರಾಹ್ಮಣನಿಗೂ ನಡುವಿನ ವೇದಾಂತ ಸಂವಾದವನ್ನ ಒಳಗೊಂಡ ಗೊಲ್ಲಕಲ್ಪಂ ಎಂಬುದು ಮತ್ತೊಂದು ಸಾಮಾನ್ಯ ಕೃತಿ. ಹಾಗೆಯೇ ದಶಾವತಾರಗಳು ಕುಚಿಪುಡಿಯ ಜನಪ್ರಿಯ ಕಥಾವಸ್ತು. ಇನ್ನು ಮಣಿಪುರಿ ನೃತ್ಯಕಲೆ. ಸ್ವಯಂ ಶಿವನೇ ತನ್ನ ಮಡದಿ ಪಾರ್ವತಿಯ ಸಲಹೆ ಮೇರೆಗೆ ಹುಟ್ಟು ಹಾಕಿದ್ದೇ ಮಣಿಪುರಿ ನೃತ್ಯ ಸಂಪ್ರದಾಯ ಎನ್ನುವುದು ಇದರ ಅನುಯಾಯಿಗಳ ಹೇಳಿಕೆ. ಮಹಾಭಾರತದಲ್ಲಿ ಪಾಂಡವ ಅರ್ಜುನನು ಮದುವೆಯಾಗುವ ಚಿತ್ರಾಂಗದೆಯು ಮಣಿಪುರಿಯ ರಾಜಮನೆತನಕ್ಕೆ ಸೇರಿದವಳಾಗಿದ್ದು ಒಬ್ಬ ನಿಪುಣ ನರ್ತಕಿಯೂ ಆಗಿದ್ದಳು. ಮೂಲತಃ ಮಣಿಪುರಿ ನೃತ್ಯಗಳು ಶಿವ ಪಾರ್ವತಿ ಪ್ರಸಂಗಗಳನ್ನೇ ಆಧರಿಸಿದ್ದವು. ಆದರೆ ಆ ಪ್ರದೇಶದಲ್ಲಿ ವೈಷ್ಣವ ಮತದ ಪ್ರಭಾವ ಹೆಚ್ಚಾದಂತೆ ಕೃಷ್ಣನೇ ಈ ನೃತ್ಯದ ಕೇಂದ್ರ ಪಾತ್ರವಾದ. ಶ್ರೀಕೃಷ್ಣನು ವೃಂದಾವನದಲ್ಲಿ ಗೋಪಿಕೆಯರೊಡನೆ ಆಡಿದನೆನ್ನಲಾದ ರಾಸಲೀಲಾ ನೃತ್ಯ ಮಣಿಪುರಿ ಶೈಲಿಯ ಒಂದು ವಿಶೇಷ. ಇದು ಕೃಷ್ಣನ ಜೀವನದ ಇನ್ನಿತರೆ ಘಟನೆಗಳನ್ನು ಒಳಗೊಂಡಿದ್ದು ರಾತ್ರಿಯಿಡೀ ಇದರ ಪ್ರದರ್ಶನ ನಡೆಯುತ್ತದೆ. ಈ ನೃತ್ಯದ ಉಗಮಕ್ಕೆ ಕಾರಣನಾದವನು ಗೋವಿಂದ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿಸಿದ ಮಣಿಪುರದ ದೊರೆ ಹದಿನೆಂಟನೇ ಶತಮಾನದಲ್ಲಿ ಆಳ್ವಿಕೆ ಮಾಡಿದ ಭಾಗ್ಯಚಂದ್ರ. ಕಾಲಾಂತರದಲ್ಲಿ ವರ್ಷದ ಆರು ಋತುಗಳಿಗೆ ಸೂಕ್ತವಾದ ಈ ಆರು ನೃತ್ಯ ಪ್ರಕಾರಗಳು ವಿಕಸನಗೊಂಡಿವೆ. ಅವುಗಳೆಂದರೆ ವಸಂತರಸ, ಕುಂಜಾರಸ, ಕಾರ್ಥಾರಸ, ನರ್ಥರಸ, ದಿವಾರಸ ಮತ್ತು ಮಹಾರಸ. ಇದು ಅತ್ಯಂತ ಪ್ರಾಚೀನ ಹಾಗೂ ಮಣಿಪುರಿ ನೃತ್ಯಗಳೆಲ್ಲದರ ಮೂಲ ಎಂದು ಹೇಳುತ್ತಾರೆ. ದೇವರಿಂದ ಸೃಷ್ಟಿಕ್ರಿಯೆಯ ವಿವಿಧ ಹಂತಗಳನ್ನು ಇದು ನಿರೂಪಿಸುತ್ತಿದ್ದು ಸುಮಾರು ಒಂದು ತಿಂಗಳ ಅವಧಿಗೆ ಹರಡಿಕೊಂಡಿರುತ್ತದೆ. ಇನ್ನು ಒಡಿಸ್ಸಾ ನಾಟ್ಯದ ಬಗ್ಗೆ ನೋಡೋದಾದರೆ ಇದು ಭರತನ natyashastra ವನ್ನು ಆಧರಿಸಿದ ಒಂದು ಪ್ರಾಚೀನ ನಾಟ್ಯಶೈಲಿ. ಓರಿಯಾ ಸಂಗೀತದ ಪ್ರಭಾವದಲ್ಲಿ ಬೆಳೆದು ತನ್ನದೇ ಆದ ವೈಶಿಷ್ಟ್ಯಗಳನ್ನು ಮೈಗೂಡಿಸಿಕೊಂಡಿದೆ. ಮೂಲತಃ ಪುರಿಯ ವಿಖ್ಯಾತ ಜಗನ್ನಾಥ ದೇವಾಲಯದಲ್ಲಿ ದೇವದಾಸಿಯರು ಮಾಡುತ್ತಿದ್ದ ನೃತ್ಯ ಇದಾಗಿತ್ತು. ಪ್ರಾಯಶಃ ಹನ್ನೆರಡನೇ ಶತಮಾನ ಇದರ ಉಗಮ ಕಾಲ. ಹದಿನಾಲ್ಕನೇ ಶತಮಾನದ ಹೊತ್ತಿಗೆ ನರ್ತಕ ಬಾಲಕರ ಸಂಪ್ರದಾಯವು ಆರಂಭವಾಗಿತ್ತು. ಈಗ ಪುನರುತ್ಥಾನಗೊಂಡಿರುವ ಒಡಿಸ್ಸಾ ಪದ್ಧತಿಯು ಉತ್ತರ ದಕ್ಷಿಣ ಭಾರತೀಯ ಶೈಲಿಗಳೆರಡನ್ನೂ ಸಂಗಮಿಸಿಕೊಂಡಿದೆ. ಹಿನ್ನೆಲೆ ಸಂಗೀತ ಪ್ರಧಾನವಾಗಿ ಉತ್ತರ ಭಾರತೀಯವಾಗಿದ್ದರೂ ಭರತನಾಟ್ಯ, ಕಥಕ್ಕಲಿ ಮತ್ತು ಕಥಕ್ ವಿಶಿಷ್ಟ ಲಕ್ಷಣಗಳು ಕಾಣಸಿಗುತ್ತವೆ. ಇಂದಿನ ಒಡಿಸ್ಸಾ ನೃತ್ಯಗಳ ಜೀವಾಳವೆಂದರೆ ಜಯದೇವ ಕವಿಯ ಅಷ್ಟಪದಿಯಲ್ಲಿ ಬಣ್ಣಿತವಾಗಿರುವಂತಹ ಕೃಷ್ಣನ ಜೀವನ ಕಥೆ ಮತ್ತು ಪ್ರಸಂಗಗಳು. ಇನ್ನು ನಂತರದ ನೃತ್ಯ ಕಲೆಯೇ ಸತಿಯ ನಾಟ್ಯ.
ಇದು ಅಸ್ಸಾಮಿನ ಹದಿನಾಲ್ಕನೇ ಶತಮಾನದಲ್ಲಿ ಪ್ರಸಿದ್ಧ ವೈಷ್ಣವ ಗುರುವಾಗಿದ್ದ ಶಂಕರದೇವನು ತನ್ನ ಮತವನ್ನು ಪಸರಿಸಲು ಅನೇಕ ವೈಷ್ಣವ ಮಠಗಳನ್ನು ಸ್ಥಾಪಿಸಿದನು. ಮುಂದೆ ಈ ಮಠಗಳು ಹುಟ್ಟು ಹಾಕಿದ ಸತ್ಯಗಳೆಂಬ ಧರ್ಮಬೋಧನೆಯ ಕೇಂದ್ರಗಳು ಪರಿಚಯಿಸಿದ ಸತಿಯನಾಟ್ಯ ಎಂಬ ನೃತ್ಯ ಪ್ರಕಾರವು ಅವುಗಳ ಧಾರ್ಮಿಕ ಭಕ್ತಿಪಂಥೀಯ ಸಂಪ್ರದಾಯವನ್ನು ಉಳಿಸಿ ಬೆಳೆಸಲು ನೆರವಾಯಿತು. ಇನ್ನು ನಂತರದ್ದು ಕರ್ನಾಟಕದ ಹೆಮ್ಮೆಯ ಅತಿ ಪ್ರಾಚೀನವಾದದ್ದು ಯಕ್ಷಗಾನ. ಕರ್ನಾಟಕದ ಕೆಳಭಾಗಗಳಲ್ಲಿ ಪ್ರಚಲಿತವಿರುವ ಇದು ಒಂದು ನೃತ್ಯ ನಾಟಕ, ಬಯಲಾಟ ಎಂದು ಹೆಸರುಂಟು. ಸ್ವರೂಪದಲ್ಲಿ ಕೇರಳದ ಕಥಕ್ಕಲಿಗೆ ಇದು ಸಮೀಪವಾದದ್ದು. ಭರತನ ನಾಟ್ಯಶಾಸ್ತ್ರೋಕ್ತ ನಿಯಮಗಳನ್ನೇ ಆಧರಿಸಿದ್ದಾದರೂ ಇದು ಗಾಢವಾದ ಪ್ರಾದೇಶಿಕ ಕಂಪನ್ನ ಬೀರುತ್ತದೆ. ಪಾತ್ರಧಾರಿಗಳು ಅಭಿನಯದ ಜೊತೆಗೆ ಮಾತನಾಡುವುದು, ಹಾಡುವುದೂ ಇದೆ. ಕಥಾವಸ್ತುಗಳು ರಾಮಾಯಣ, ಭಾರತ ಪುರಾಣ ಪ್ರಸಂಗಗಳೇ.
ಇನ್ನು ಜನಪದ ನೃತ್ಯಗಳು ಈವರೆಗೆ ವರ್ಣಿಸಿದ್ದೆಲ್ಲವೂ ಕಲಾಪ್ರಕಾರವಾಗಿ ಬೆಳೆಸಿದ ಸುಸಂಸ್ಕೃತವಾದ ವಿಶಿಷ್ಟ ನೃತ್ಯ ಪದ್ಧತಿಗಳು. ಆದರೆ ಇವಲ್ಲದೆ ಜನಸಮೂಹದ ನಿತ್ಯ ಜೀವನದಲ್ಲಿ ಬೆರೆತು ಹೋಗಿರುವ ಅನೇಕ ವಿಧದ ಜಾನಪದ ನೃತ್ಯಗಳು ದೇಶದಾದ್ಯಂತ ಕಂಡುಬರುತ್ತವೆ. ಮದುವೆ, ಮಕ್ಕಳು, ಹಬ್ಬ, ಹುಣ್ಣಿಮೆ, ಫಸಲಿನ ಕಾಲ ಮುಂತಾದ ಸಂತೋಷದ ಸಂದರ್ಭಗಳಲ್ಲಿ ಸಾಮಾನ್ಯ ಜನರು, ಮಕ್ಕಳು, ಮುದುಕರು, ಹೆಂಗಸರು, ಗಂಡಸರು ಭೇದವಿಲ್ಲದೆ ತಮ್ಮದೇ ಆದ ರೀತಿಯಲ್ಲಿ ಆಚಾರ ವಿಚಾರದಲ್ಲಿ ಕುಣಿಯುತ್ತಾರೆ. ಆದರೆ ಇದು ಅವ್ಯವಸ್ಥೆಯ ಕುಣಿತವೇನಲ್ಲ. ಶತಮಾನಗಳ ಅವಧಿಯಲ್ಲಿ ಇವು ಕೆಲವು ನಿರ್ದಿಷ್ಟ ರೂಪುರೇಷೆಗಳನ್ನು ಪಡೆದುಕೊಂಡಿವೆ ಹಾಗೂ ಅವುಗಳಲ್ಲಿ ಕೆಲವನ್ನ ಪ್ರಸಿದ್ಧವಾಗಿಸಿವೆ. ಪಂಜಾಬ್ನ ಭಾಂಗ್ರಾ, ಲೂಡಿ ತಿಯಾನ್ ಭಾಗಿ, ಗುಜರಾತ್ನ ಗಾರ್ಭಾ, ರಾಜಸ್ಥಾನದ ಘಮರ್, ಮಣಿಪುರದ ಹೋಲಿ ಹಾಗೂ ತಬಲ್ ಚೊಂಗೈ, ಇನ್ನು ಕರ್ನಾಟಕದ ಕೋಲಾಟ ಹಾಗೂ ಸುಗ್ಗಿ ಕುಣಿತ, ಅದೇ ರೀತಿ ಹಿಮಾಚಲ ಪ್ರದೇಶದ ಪಂಗಿ, ಈ ಎಲ್ಲ ನೃತ್ಯಗಳು ನಮ್ಮ ರಾಷ್ಟ್ರೀಯ ಸಂಸ್ಕೃತವನ್ನು ಸಂಪನ್ನಗೊಳಿಸಿರುವುದು ಮಾತ್ರವಲ್ಲದೆ ನಮ್ಮ ಜನಜೀವನಕ್ಕೆ ಸಂತೋಷ, ಉಲ್ಲಾಸಗಳ ಪ್ರತ್ಯೇಕ ಆಯಾಮವನ್ನೇ ಸೇರಿಸಿವೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಈ ಪ್ರಾಚೀನ ನೃತ್ಯ ಪರಂಪರೆಗಳು ದೇವರ ಅಸ್ತಿತ್ವದ ಜೊತೆಗೆ ಬದುಕಿಗೂ ಬುನಾದಿಯಾಗಿ ಭಾರತದ ಕೀರ್ತಿ ಸಂಸ್ಕೃತಿಯನ್ನು ನೀಳವಾಗಿ ನೆಲೆ ನಿಂತಿರೋದು ನಮ್ಮ ಪರಂಪರೆಯನ್ನು ದ್ಯೋತಕವಾಗಿ ನಿಂತಿದೆ. ಇವಿಷ್ಟು ಭಾರತೀಯ ನೃತ್ಯ ಪರಂಪರೆಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.